ಜೈ ಜವಾನ್, ಜೈ ಜವಾನ್, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಜೈ ಕಿಸಾನ್, ಜೈ ಕಿಸಾನ್, ಜಯವಾಗಲಿ, ಜಯವಾಗಲಿ,
ಸ್ನೇಹಿತರೆ, ಏನು ಈ ದಿನ ನಾವು ಇಲ್ಲಿ ಈ ಶುಭ ಸಮಾರಂಭ ಅಂತ ಫಾತಿಹಾನಿ ಯೋಜನೆ ಆರಂಭಿಸಿದ್ದು, ಇದು ಹೇಗೆ ಯಾವ ಸಂತೋಷಕ್ಕೆ ಅಂದರೆ, ಈ ದಿನ ನಾವು ಏನು ಹಾಸನ ಜಿಲ್ಲೆ ಬೇಲೂರು ತಾಲೂಕು ಹಳೇಬೀಡು ಹೋಬಳಿ ಐದಳ ಕಾವಲು ಒಂದು ದಲ್ಲಿ ಇರುವ ಸರ್ಕಾರಿ ಎರಡ್ ಸಾವಿರ ಎರಡ್ ಸಾವಿರದ ಐನೂರ ಐವತ್ತೈದು ಎಕರೆ ಭೂಮಿಯನ್ನ ಈ ದಿನ ನಾವು ಜಯಗಳಿಸಿದ್ದೇವೆ.
Received Paytm payment of fifteen rupees.
ಆದ್ದರಿಂದ ಈಗ ಆ ಶುಭ ಸಂದೇಶಕ್ಕಾಗಿ ನಾವು ಈ ದಿನ ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿ ದುವಾ ಮಾಡಿ ನಮ್ಮ ಕಾರ್ಯಕ್ರಮ ಚೆನ್ನಾಗಿ ಆಗೋದ್ರಿಂದ ಈ ದಿನ ನಾವು ಅಲ್ಲಾಹನಲ್ಲಿ ಪ್ರಾರ್ಥನೆ ಮಾಡಿದ್ದೇವೆ. ಈ ಶುಭ ಸಮಾಧಾನದಲ್ಲಿ ಈ ಫಾತಿಹಾನಿಯನ್ನ ಏರ್ಪಡಿಸಿದ್ದೇವೆ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ.
ಜಯವಾಗಲಿ, ಜಯವಾಗಲಿ. ಪಕಡ್ ಬರೋಬರ್ ಹೈ ಉಧರ್ का पकड़ना को वीडियो ಪಕಡ್
हाँ, वीडियो परफेक्ट है, परफेक्ट है। हाँ।
ಹಾಗೆ ಈ ದಿನ ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ನಮಗೆ ಜಯಗಳಿಸಬೇಕಂದ್ರೆ
हम्म।
ಪಕಡ್
ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದ ಮಾನ್ಯ ಕನಕಂಚನಹಳ್ಳಿ ಸಾಹೇಬ್ರವರು ತುಂಬಾ ಹೋರಾಟ ಮಾಡಿ ಅವರ ಹೋರಾಟದ ಪ್ರತಿಫಲ ಆದ್ರಿಂದ ಈ ದಿನ ನಮಗೆ ಜಯ ದೊರಕಿದೆ. ಕನಕಂಚನಹಳ್ಳಿ ಪ್ರಸನ್ನ ಕುಮಾರ್ ಸಾಹೇಬರಿಗೆ, ಕನಕಂಚನಹಳ್ಳಿ ಪಟೇಲ್ ಕುಮಾರ್ ಸಾಹೇಬರಿಗೆ, ಕನಕಂಚನಹಳ್ಳಿ ಪಟೇಲ್ ಕುಮಾರ್ ಸಾಹೇಬರಿಗೆ, ರೈತರ ಹೋರಾಟಕ್ಕೆ.
ಬಿಡೆ ಪಕಡತಿ ಬರೋಬರ್. ಇವತ್ತು ವಿಶ್ವ ರೈತ ನಾಯಕ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ಸ್ಥಾಪಿತ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಎರಡ್ ಸಾವಿರದ ಇಪ್ಪತ್ತೊಂದು ಏಳನೇ ತಿಂಗಳು ಹದಿನಾಲ್ಕನೇ ತಾರೀಕಂದು ಐದಳ್ಳ ಕಾವಲು ಸರ್ವೆ ನಂಬರ್ ಒಂದು ಹಾಗೂ ಬ್ಲಾಕ್ ನಂಬರ್ ಒಂದರಲ್ಲಿ ಎರಡ್ ಸಾವಿರದ ಐನೂರ ಐವತ್ತೈದು ಎಕರೆಯ ಹೋರಾಟ ಏನು ನಾವು ಆರಂಭಿಸಿದ್ದು, ಆ ಹೋರಾಟದಲ್ಲಿ ಮೊಟ್ಟ ಮೊದಲನೇ ಬಾರಿ ನಾವು ರಾಷ್ಟ್ರಪತಿ ಸಾಹೇಬ್ರವರು ಹಾಗೂ ಪ್ರಧಾನಮಂತ್ರಿ ಸಾಹೇಬ್ರವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದು. ಆ ಮನವಿ ಪತ್ರದ ಇವತ್ತು ಅವತ್ತು ಮಾಡಿದಂಥ ಆದೇಶ ಇವತ್ತು ಸಿಕ್ಕಿದಂಥ ಜಯ. ಈ ಜಯಕ್ಕೆ ಮೂಲ ಕಾರಣಕರ್ತರಾದ ಕನಕಂಚನಹಳ್ಳಿ ಪಟೇಲ್ ಪ್ರಸನ್ನಕುಮಾರ್ ಸಾಹೇಬ್ರವರು ನೇತೃತ್ವವನ್ನ ವಹಿಸಿದರು. ನಾವು ಮೊಟ್ಟ ಮೊದಲನೇ ಬಾರಿ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿದ್ದು. ಆ ಪಾದಯಾತ್ರೆಯಲ್ಲಿ ಅವಾಗ ಇದ್ದಂತ ಸಿ ಎಂ ಬೊಮ್ಮಾಯಿ ಸಾಹೇಬ್ರವರು ನಮ್ಮ ಮನವಿ ಪತ್ರವನ್ನ ಸ್ವೀಕರಿಸಿದ್ರು. ಅವತ್ತೇ ಅವರು ಹೇಳಿದ್ದು ಏನಂದ್ರೆ, ನಿಮ್ಮ ಈ ಜ ಜಮೀನಿನ ಹೋರಾಟಕ್ಕೆ ಇವತ್ತಿಲ್ಲ ಅಂದ್ರೆ ನಾಳೆ ಜಯ ಸಿಗುತ್ತೆ, ಇದನ್ನ ನಾವು ಮುಂದೆ ಇವತ್ತಿಲ್ಲ ಅಂದ್ರೆ ನಾಳೆ ನಿಮ್ಮನ್ನ ಮಾಡ್ಕೊಡ್ತೀವಿ, ರಾಷ್ಟ್ರೀಯ ರಾಷ್ಟ್ರಪತಿಯವರ ಆದೇಶ ಇದೆ ಅಂತ ಹೇಳಿ ನಮ್ಮನ್ನ ಆಶ್ವಾಸನೆ ಕೊಟ್ಟಿದ್ರು.
ಆದ್ದರಿಂದ ನಾವು ಆಮೇಲೆ ಕಂದಾಯ ಇಲಾಖೆಗೂ ಸಹಿತ ನಾವು ಒಂದ್ಸಲ ಪಾದಯಾತ್ರೆ ಮಾಡಿದ್ದು. ಇದೇ ರೀತಿ ನಾವು ಅರಣ್ಯ ಇಲಾಖೆಗೂ ಸಹಿತ ಒಂದ್ಸಲ ಪಾದಯಾತ್ರೆ ಮಾಡಿದ್ದು. ಆ ಪಾದಯಾತ್ರೆ ಮಾಡಿದ್ರಿಂದ ಇವತ್ತು ಏನು ಸರ್ಕಾರ ನಮ್ಮನ್ನ ನಮ್ಮ ಹೋರಾಟಗಳನ್ನ ನೋಡಿ ಇವತ್ತು ಈ ಭಾರತದಲ್ಲಿ ಇವತ್ತೇನಾರು ಎತ್ತಿಡ್ತಿದ್ದಾರೆ ಅಂದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವಂತ ಸಂವಿಧಾನವನ್ನ ಇವತ್ತು ನಮ್ಮ ರಾಜ್ಯ ಸರ್ಕಾರ ಎತ್ತಿಡ್ದಿದೆ. ಆ ಸಂವಿಧಾನ ಮೂಲದ ಮೂಲ ಆಶಯನೇ ಇವತ್ತು ಏನಂದ್ರೆ ಜನರು ಸಂಘಟಿತರಾಗಿ ಸಂಘರ್ಷ ಮಾಡಿ ಇವತ್ತು ಈ ಯಾವುದೇ ಒಂದು ಗೆಲುವನ್ನ ಗೆಲ್ಬೇಕಾಗತ್ತೆ.
Received Paytm payment of twenty-five rupees.
ಆದ ಕಾರಣ ಇವತ್ತು ಏನು ರಾಜ್ಯ ಸರ್ಕಾರ ನಿಮ್ಮನ್ನ ಈ ಜಮೀನು ಮಾಡಿಕೊಡ್ತೀವಿ ಅಂತೇಳಿ ಇವತ್ತನ್ನ ನಮ್ಗೆ ಒಂದು ಆರ್ಡರ್ ಕಾಪಿಯನ್ನ ಕೊಟ್ಟಿದೆ. ಆ ಸಂದರ್ಭದಲ್ಲಿ ಇವತ್ತು ಈ ಅನ್ನ ಈ ನಾವು ಸಿಹಿ ಹಂಚುವಂತ ಕಾರ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗೂ ಇದೇ ರೀತಿ ನಾವು ಒಂಬತ್ತು ಪಾದಯಾತ್ರೆಯನ್ನ ರಾಜ್ಯದಲ್ಲಿ ಮಾಡಿದ್ದೀವಿ. ಮಾನ್ಯ ಡಿ ಸಿ ಅವ್ರಿಗೂ ಸಹಿತ ಮೂರು ಬಾರಿ ನಾವು ಹೋಗಿ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಸಕಲೇಶ್ಪುರ ಎ ಸಿ ಸಾಹೇಬರಿಗೂ ಸಹಿತ ನಾವು ಎರಡು ಬಾರಿ ಮನವಿ ಪತ್ರವನ್ನ ಕೊಟ್ಟಿದ್ದೀವಿ. ಅದೇ ರೀತಿಯಲ್ಲಿ ಬೇಲೂರು ತಾಲೂಕಿನ ತಹಸೀಲ್ದಾರ್ ಅವರಿಗೂ ಮೂರರಿಂದ ನಾಲ್ಕು ಬಾರಿ ಮನವಿ ಪತ್ರ ಕೊಟ್ಟಿದ್ದೀವಿ. ಇವತ್ತು ಆ ಎಲ್ಲಾ ಹೋರಾಟದ ಗೆಲುವನ್ನ ಇವತ್ತು ನಮ್ಗೆ ಸಿಹಿ ಸುದ್ದಿಯಾಗಿ ಸಿಕ್ಕಿದೆ. ಇದಕ್ಕೆ ಮೂಲ ಕಾರಣ ಇವತ್ತು ಕನಕಂಚನಹಳ್ಳಿ ಪ್ರಸ ಪಟೇಲ್ ಪ್ರಸನ್ನ ಕುಮಾರ್ ಸಾಹೇಬ್ರವರು ಅವರ ಹೋರಾಟದ ಹಾದಿಯಲ್ಲಿ ಇವತ್ತು ಏನ್ ನಾವೇನ್ ಹೋರಾಟ ಮಾಡಿದೀವಿ, ಇವತ್ತು ಅದನ್ನ ಜಯಗಳಿಸಿದೀವಿ. ಯಾರೋ ಕಿಡಿಗೇಡಿಗಳು ಆಗಬಾರ್ದವ್ರು ಇವತ್ತು ಕಂಪ್ಲೇಂಟ್ ಅನ್ನ ಮಾಡಿದ್ದಾರೆ ಕನಕಂಚನಹಳ್ಳಿ ಪ್ರಸನ್ನ ಕುಮಾರ್ ಸಾಹೇಬ್ರವ್ರ ಮೇಲೆ. ಇದರ ತಕ್ಕ ಉತ್ತರ ಕಾನೂನು ರೀತಿಯಲ್ಲೇ ಕಾನೂನು ಮೂಲಕವಾಗಿ ಅವರನ್ನು ನಾವು ಕೊಡ್ತೀವಿ, ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸಕ್ಕೆ ಅಪೇಕ್ಷೆ ಪಡ್ತೀನಿ. ಅದೇ ರೀತಿಯಲ್ಲಿ ನಮ್ಮ ಅಧ್ಯಕ್ಷರನ್ನ ಏನಾರು ಒಂಚೂರು ಇದಕ್ಕಿಂತ ಮೇ ಇದಕ್ಕಿಂತ ಮುಂದೆ ಏನಾರು ಒಂಚೂರು ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಕಾರಣಕರ್ತರು ಅವರೇ ಆಗ್ತಾರೆ. ಆದ್ರೆ ಇವತ್ತು ನಾವು ಈ ಜಮೀನನ್ನ ಗೆದ್ದಿದ್ದೀವಿ. ಅದಕ್ಕೆ ನಮ್ಮ ಎಷ್ಟು ಎಂಟುನೂರ ಎಂಬತ್ತೈದು ಎಪ್ಪತ್ತೈದು ಜನ ಇದಕ್ಕೆ ಹೋರಾಟಗಾರರಿದ್ದಾರೆ, ಅವ್ರಿಗೆಲ್ಲರಿಗೂ ಶುಭ ಕೋರುತ್ತಾ ಹಾಗೂ ಈ ರಾಜ್ಯದ ಪ್ರತಿಯೊಬ್ಬ ರೈತನಿಗೂ ಶುಭ ಕೋರುತ್ತಾ ಈ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ ಎಂ ಡಿ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವರಿಗೆ, ಕನಕಂಚನಹಳ್ಳಿ ಪ್ರಸನ್ನ ಕುಮಾರ್ ಸಾಹೇಬ್ರವರಿಗೆ ಜೈ ಜವಾನ್.
ಅಣ್ಣನ್ಗೆ.
आगे भी जो है जो जो भी काम है बड़ा बड़ा आज दुश्मना नहीं होने वाले।
मगर कामयाबी सच्चाई की होती, जो झूठ की कभी नहीं होती। बड़े पैमाने पर ली जो है सब साथ दिए, इसका बहुत बड़ा जो है।
ಓ ಹಾ ಹಾ ಒಂದೇ ಬಾ.